ಎಲ್ಲರಿಗೂ ಶುಭೋದಯಗಳು. ಬೆಳಿಗ್ಗೆದ್ದು ತಿಂಡಿ ರೆಡಿ ಆಗಿದೆ. ನೀರು ದೋಸೆ, ಕಾಯಿ ಚಟ್ನಿ ಜೊತೆಗೆ ಟೀ ಎಲ್ಲ ರೆಡಿ ಮಾಡಿ ಇಲ್ಲಿ ಬೆಳಿಗ್ಗೆದ್ದು ತಿಂಡಿ ತಿನ್ನೋದಕ್ಕೆ ಅಂತ ಕೂತಿದ್ದೇವೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರೆಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಬೆಳಿಗ್ಗೆದು ತಿಂಡಿ ಎಲ್ಲ ಆಯಿತು. ಇದು ಸಾಂಬಾರಿಗೆ ಅಂತ ಬೇಯೋದಕ್ಕೆ ಇಟ್ಟಿದ್ದೇವೆ. ಸ್ವಲ್ಪ ಕೆಲಸ ಎಲ್ಲ ಮುಗಿಸಿದೆವು. ಅಲ್ಲಿ ಸುಡು ಮನ್ನಿದೊಂದು ಕ್ಲೀನಾಗಿ ಕಾಣಿಸುವ ಹಾಗೆ ಮಾಡಿದೆವು, ನಾನು ಮತ್ತು ನನ್ನ ಮಗ ಸೇರಿಕೊಂಡು. ಈಗ ರೋಡ್ ಕ್ಲೀನ್ ಮಾಡುವ ಅಂತ ಹೊರಟಿದ್ದೇವೆ. ನೋಡಿ, ನನ್ನ ಮಗ ಒಂದು ಆಯುಧ ಇಟ್ಕೊಂಡಿದ್ದಾನೆ, ನಗ್ತಾ ಇದ್ದಾನೆ. ಇದನ್ನು ನೋಡಿ. ಇದು ಇದು ಇದೆಲ್ಲ ಇರುತ್ತಲ್ಲ, ಎಲೆ ಎಲ್ಲ ಬಿದ್ದಿರುತ್ತಲ್ಲ, ಅದನ್ನು ರಾಶಿ ಮಾಡಲಿಕ್ಕೆ ಅಂತ ನಾವು ತಂದಿದ್ದನ್ನು ಫಾರ್ಮದು ಮೇಲೆ ಇರುತ್ತಲ್ಲ, ಅದನ್ನು ಕಸ ಎಲ್ಲ ತೆಗೆಯುವಂತ ತಂದದ್ದು. ಹೀಗೆ ಕೂಡ ರಾಶಿ ಮಾಡಲಿಕ್ಕೆ, ಇದು ಒಣಗಿದ ಎಲೆಯನ್ನೆಲ್ಲ ರಾಶಿ ಮಾಡಲಿಕ್ಕೆ ಯೂಸ್ ಆಗ್ತದೆ. ಅದರೊಟ್ಟಿಗೆ ಇದು ಲಾಸ್ಟ್ ಇಯರ್ ತಂದಿರುವಂಥದ್ದು. ನೋಡಿ, ಈ ಆಯುಧ ಹೇಗಿದೆ ಅಂತ. ಇದು ಬಗ್ಗಿಕೊಂಡು ಅದು ನಿಂತ್ಕೊಂಡೆ ಇದು ರಾಶಿ ಮಾಡಲಿಕ್ಕೆ ಅಂತ ಎಲೆಯನ್ನೆಲ್ಲ ಫುಲ್ಲು ಇದರದ್ದು ಯಾವುದು ಎಂಥದ್ದು ರಬ್ಬರ್ ಗಿಡದ್ದು ಎಲೆ ಎಲ್ಲ ಬಿದ್ದು ಫುಲ್ಲು ರೋಡೆಲ್ಲ ಮುಚ್ಚೋಗಿದೆ. ಅದನ್ನು ಸ್ವಲ್ಪ ಕ್ಲೀನ್ ಮಾಡುವ ಅಂತ. ನನ್ನ ಹಸ್ಬೆಂಡು ಫಾರ್ಮಲ್ಲಿ ಫುಲ್ಲು ಡ್ಯೂಟಿ, ನಾನು ಮತ್ತು ನನ್ನ ಮಗ ಇಲ್ಲಿ ಸುತ್ತಮುತ್ತಲ ಡ್ಯೂಟಿ ಮಾಡ್ತಾ ಇದ್ದೇವೆ. ಹಾಗೆ ಹೋಗೋಣ, ಯಾವ ರೀತಿ ನಾವು ಕ್ಲೀನ್ ಮಾಡ್ತೇವೆ ಅಂತ ನೋಡಿ ನೀವು ಕೂಡ.
ಮಕ್ಕಳ ಹತ್ರ ಅವರಿಗೆ ಆಗುವಂಥದ್ದು ಸಣ್ಣ ಪುಟ್ಟ ಕೆಲಸಗಳನ್ನು ಹೀಗೆ ಮಾಡಿಸಿದರೆ ಅವರಿಗೂ ಬೋರ್ ಅನಿಸೋದಿಲ್ಲ, TV mobile ನೋಡೋದು ಸ್ವಲ್ಪ ಕಡಿಮೆ ಆಗ್ತದೆ ಅಂತ ಹೇಳ್ಬೋದು. ಇಲ್ಲಿ ಕ್ಲೀನ್ ಮಾಡೋದು ಅಂದರೆ ಇಲ್ಲಿ ಗುಡಿಸೋದು ಏನಲ್ಲ, ರೋಡ್ ಸ್ವಲ್ಪ ನೀಟಾಗಿರಲಿ. ನಾವು ದಿನನಿತ್ಯ ಓಡಾಡುವಂಥ ಜಾಗ ಅಲ್ವಾ, ಯಾವಾಗಲೂ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಳ್ತೇವೆ, ಆದರೆ ಅದಕ್ಕೆ ಟೈಮೇ ಸಿಗೋದಿಲ್ಲ. ಟೈಮ್ ಇದ್ರೂ ಆ ಟೈಮಲ್ಲಿ ಅದನ್ನು ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ, ಇಂಥದ್ದೇ ಇರುವಂಥದ್ದು. ಇದು ದಿನನಿತ್ಯ ಒಂದು ನೂರಾರು ಬಾರಿ ಆದರೂ ಓಡಾಡುವಂತಹ ಜಾಗ. ಅಲ್ಲಿ ಕೆಳಗೆ ನೋಡ್ತಾ ಹೋಗ್ತಾ ಇರಬೇಕಿದ್ರೆ ಕ್ಲೀನ್ ಮಾಡಬೇಕು ಅಂತ ಅನಿಸ್ತದೆ. ಇನ್ನು ಮನೆಯೊಳಗಡೆ ಬಂದರೆ ಹೊರಗಡೆ ಹೋಗೋದಕ್ಕೇ ಬೇಜಾರು, ಅಷ್ಟು ಬಿಸಿಲು ಬೇರೆ. ಹಾಗಾಗಿ ಇಲ್ಲಿ ರೋಡ್ ಪೂರ್ತಿ ರಬ್ಬರ್ ಗಿಡದ ಎಲೆ ಎಲ್ಲ ಬಿದ್ದುಬಿಟ್ಟು ಇನ್ನು ಫಾಸ್ಟಾಗಿ ಓಡಿದ್ರಂತೂ ಜಾರಿಯೇ ಹೋಗ್ಬೋದು, ಅಷ್ಟು ನೈಸಾಗಿರ್ತದೆ ಇದರ ಎಲೆ. ಹಾಗಾಗಿ ಕ್ಲೀನ್ ಮಾಡಿ ರಾಶಿ ಹಾಕುವ ಅಂತ ನಾನು ಮತ್ತು ಮಗ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದೇವೆ. ಕ್ಲೀನ್ ಮಾಡಿ ರಾಶಿ ಹಾಕಿದ್ದಾಯಿತು. ಹಾಗಂತ ಹೇಳಿ ನಾವು ಗುಡಿಸಿದಷ್ಟು ಕ್ಲೀನ್ ಏನಾಗೋದಿಲ್ಲ. ಒಟ್ಟಿನಲ್ಲಿ ಇಷ್ಟೊಂದು ಇದು ಎಲೆ ಇತ್ತು ಅಂತೇಳಿದರೆ ದೊಡ್ಡ ದೊಡ್ಡ ರಾಶಿನೇ ಆಗೋಯಿತು.
ಅದನ್ನೀಗ ಎತ್ತಿ ಹಾಕ್ತಾ ಇದ್ದೇವೆ. ಅದು ಎಷ್ಟು ತುಂಬಿಸಿದರೂ ಭಾರ ಅಂತೇನು ಅನಿಸೋದಿಲ್ಲ. ನನ್ನ ಮಗ ಪಾಪ ಎತ್ತಿಕೊಂಡೋಗಿ ತೆಂಗಿನ ಬುಡಕ್ಕೆಲ್ಲ ಹಾಕಿದ ನೋಡಿ. ಫೈನಲಿ ರೋಡು ಈ ರೀತಿ ರೆಡಿ ಆಯಿತು.
ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಬಿಸಿಲು ಬಿಸಿಲು, ಈ ಬಿಸಿಲಿಗೆ ಬೆವರು ಶಾಲೆ ಬರುವಂಥದ್ದು ಮಾಮೂಲಿ. ಕೆಲವರಿಗೆ ಹಣೆಯಲ್ಲಿ, ಇನ್ನು ಕೆಲವರಿಗೆ ಕತ್ತಲ್ಲಿ ಬರ್ತದೆ. ಅದು ಎಷ್ಟು ಕಿರಿಕಿರಿ ಉಂಟು ಮಾಡ್ತದೆ ಅಂತೇಳಿದರೆ, ಕೆಲವರಿಗೆ ತುರಿಕೆ ಬರುವಂಥದ್ದು, ಇನ್ನು ಕೆಲವರಿಗೆ ಚುಚ್ಚಿದಂಗೆ ಆಗುವಂಥದ್ದು ಈ ರೀತಿ ಇರ್ತದೆ. ಇದನ್ನು ಸುಲಭವಾಗಿ ಈ ಒಂದು ಮನೆಮದ್ದಿನಿಂದ ಯಾವ ರೀತಿ ಹೋಗಲಾಡಿಸ್ಕೊಳ್ಬೋದು ಅಂತ ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಇದು ಹಿಂದಿನ ಕಾಲದಿಂದಲೇ ಮಾಡ್ಕೊಂಡು ಬಂದಿರುವಂಥದ್ದು. ಹಿಂದೆ ಎಲ್ಲ ಜಾಸ್ತಿ ಇದನ್ನು ಉಪಯೋಗ ಮಾಡ್ತಾಯಿದ್ರು ಅಂತ ಹೇಳ್ಬೋದು ಈ ಮನೆಮದ್ದನ್ನು. ಕೆಲವರಿಗೆ ಗೊತ್ತಿರ್ಬೋದು, ಇನ್ನು ಕೆಲವರು ಗೊತ್ತಿರೋರು ಇದನ್ನು ಮರ್ತೋಗಿರ್ಬೋದು. ಅದಕ್ಕೋಸ್ಕರ ನಾನಿಲ್ಲಿ ನೆನಪಿಸ್ತಾ ಇದ್ದೇನೆ. ನೀವು ದಿನನಿತ್ಯ ಅನ್ನ ಮಾಡೋದಕ್ಕಿರ್ಬೋದು, ದೋಸೆ ಮಾಡೋದಕ್ಕಿರ್ಬೋದು, ಅಕ್ಕಿಯನ್ನು ತೊಳೆದೇ ತೊಳಿತೀರ. ಅದು ಬೆಳ್ತಿಗೆ ಅಕ್ಕಿ ಇರ್ಬೋದು, ಕುಚ್ಚಲ ಅಕ್ಕಿ ಇರ್ಬೋದು, ಇಲ್ಲ ಅಂದರೆ ಸೋನಾ ಮಸೂರಿ ಅಕ್ಕಿ ಇರ್ಬೋದು, ಯಾವ ಅಕ್ಕಿ ಆದರೂ ತೊಳೆದೇ ತೊಳಿತೀರ ಅಲ್ವಾ? ಆ ತೊಳೆದಿರೋ ನೀರನ್ನು ಏನು ಮಾಡ್ತೀರಾ? ಒಂದು ಹೂವಿನ ಗಿಡಕ್ಕೆ ಹಾಕ್ತೀರಾ, ಇಲ್ಲಾಂದರೆ ಚೆಲ್ತೀರಾ. ಅದರ ಬದಲಾಗಿ ನಾನು ಹೇಳೋ ರೀತಿಯಲ್ಲಿ ಉಪಯೋಗ ಮಾಡಿ ನೋಡಿ, ನಿಮ್ಮ ಮೈ ಮೇಲೆ ಬರುವಂತಹ ಬೆವರು ಶಾಲೆನ ಆದಷ್ಟು ಬೇಗ ಹೋಗಲಾಡಿಸಿಕೊಳ್ಬೋದು. ಈ ರೀತಿ ಅಕ್ಕಿ ತೊಳೆದಿರುವಂತಹ ನೀರನ್ನು ಎತ್ತಿಟ್ಕೊಳ್ಳಿ. ನಿಮಗೆ ಜಾಸ್ತಿ ಜನಕ್ಕೆ ಬೇಕಾದರೆ 2-3 ಬಾರಿ ತೊಳಿತೀರಲ್ಲ, ಆ ನೀರನ್ನೆಲ್ಲ ಎತ್ತಿಟ್ಕೊಳ್ಳಿ. ಆ ನೀರನ್ನು ನೀವು ಸ್ನಾನ ಮಾಡುವಂತಹ ನೀರಿಗೆ ಮಿಕ್ಸ್ ಮಾಡಿ ಆದರೂ ಉಪಯೋಗ ಮಾಡ್ಬೋದು, ಇಲ್ಲಾಂದರೆ ಹಾಗೇ ಬೇಕಿದ್ರೂ ಉಪಯೋಗ ಮಾಡ್ಕೊಳ್ಬೋದು. ನೀವು ಸ್ನಾನ ಮಾಡುವಾಗ ಸ್ನಾನ ಮಾಡುವಂತಹ ಬಕೆಟಿಗೆ ಈ ನೀರನ್ನು ಸೇರಿಸಿ ನೀವು ಬೇಕಿದ್ದರೆ ಸೋಪಾದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಕಡಲೆ ಹಿಟ್ಟಾದರೂ ಯೂಸ್ ಮಾಡ್ಬೋದು, ಯಾವುದನ್ನಾದರೂ ಯೂಸ್ ಮಾಡಿ ಮೈ ತೊಳಿಬೋದು. ಅದಿಲ್ಲ ಅಂದರೆ ಸ್ನಾನ ಎಲ್ಲ ಆದ ನಂತರ ಕೊನೆಗೆ ಈ ನೀರನ್ನು ಮೈ ಮೇಲೆ ಹಾಕ್ಕೊಂಡ್ರೆ ಆಯಿತು. ಮೈ ಮೇಲೆ ಹಾಕ್ಕೊಂಡು ಸ್ವಲ್ಪ ಉಜ್ಜಿಕೊಂಡ್ರೆ ಆಯಿತು. ಅದು ಅಂಟಂಟು ಅಂತ ಅನಿಸಿದರೆ ನಿಮಗೆ ನೇರವಾಗಿ ನೀವು ಸ್ನಾನ ಮಾಡುವಂಥ ನೀರಿಗೆ ಹಾಕ್ಕೊಂಡ್ರೆ ಆಯಿತು. ಎಷ್ಟು ಸುಲಭವಾಗಿದೆ ಅಲ್ಲ, ಮನೆಯಲ್ಲಿ ಬಿಸಾಕುವಂತಹ ಈ ಅಕ್ಕಿ ತೊಳೆದ ನೀರಿನಿಂದ ಬೆವರು ಶಾಲೆಯನ್ನು ಹೋಗಲಾಡಿಸಿಕೊಳ್ಳುವಂತಹ ಒಂದು ಮನೆಮದ್ದು. ಟ್ರೈ ಮಾಡಿ ನೋಡಿ, 2-3 ಸಾರಿ ನೀವು ಉಪಯೋಗ ಮಾಡೋದ್ರಲ್ಲೇ ನಿಮಗೆ ಗೊತ್ತಾಗ್ತದೆ, ತುರಿಕೆ ಎಲ್ಲ ನಿಂತೋಗ್ತದೆ, ಆಮೇಲೆ ಚುಚ್ಚಿದಂಗಾಗೋದು ಕೂಡ ನಿಂತೋಗ್ತದೆ. ಪ್ರತಿನಿತ್ಯ ನೀವು ಸ್ನಾನ ಮಾಡುವಂಥ ನೀರಿಗೆ ಈ ನೀರನ್ನು ಉಪಯೋಗ ಇದು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಎಷ್ಟು ಸುಲಭವಾಗಿದೆ ಅಲ್ಲ. ಈ ಪೌಡ್ರ್ ಹಾಕೋದು ಅದು ಇದು ಹಾಕೋದಕ್ಕಿಂತ ಇದು ಸುಲಭವಾಗಿರುವಂತಹ ಮನೆಮದ್ದು ಅಂತ ಹೇಳ್ಬೋದು. ಒಂದು ಬಾರಿ ಟ್ರೈ ಮಾಡಿ ನೋಡಿ. ಈಗ ಹೊರಗಡೆ ಕೆಲಸ ಎಲ್ಲ ಮುಗಿಸಿ ಬಂದ ನಂತರ, ಕೆಲಸ ಅಂದರೆ ಏನು ದೊಡ್ಡ ಕೆಲಸ ಅಲ್ಲ, ರೋಡ್ ಕ್ಲೀನ್ ಮಾಡಿದ್ದು ಅಷ್ಟೇ. ಅದಾದ ನಂತರ ಇಲ್ಲಿ ಅಕ್ಕೋತಿಗೆದೊಂದು ಬ್ಲೌಸಿಗೆ ಕಟಿಂಗ್ ಮಾಡ್ತಾ ಇದ್ದೇನೆ. ಅವರು ಕೊಟ್ಟು ಅದೆಷ್ಟು ದಿವಸ ಆಯಿತು ನನಗಂತೂ ಗೊತ್ತಿಲ್ಲ. ನಾನಂತೂ ಇವತ್ತು ಮಾರ್ಕಿಂಗ್ ಮಾಡಿ ಕಟ್ಟಿಂಗ್ ಮಾಡಿಡುವ ಅಂತ ಮಾರ್ಕ್ ಮಾಡ್ತಾ ಇದ್ದೇನೆ.
ಫ್ರಂಟ್ ಭಾಗ ಎಲ್ಲ ಕಟ್ ಮಾಡಿದ್ದಾಯಿತು. ಈಗ ಕೈಗೆ ಮಾರ್ಕಿಂಗ್ ಮಾಡ್ತಾ ಇದ್ದೇನೆ. ಇನ್ನು ಇದೊಂದು ನಮ್ಮದು ಬಾಟರ್ ಸಿಸ್ಟಮ್ ಥರ ಅಂತ ಹೇಳ್ಬೋದು. ಅವ್ರು ನನಗೆ ಎಡುಸುಡಿ ಮಾಡಿ ಕೊಟ್ಟರು, ನಾನು ಅವರಿಗೆ ಬ್ಲೌಸ್ ಹೊಲ್ಕೊಡ್ತೇನೆ ಅಂತ ಹೇಳಿದೆ. ಅದಕ್ಕೆ ಅವರು ದುಡ್ಡು ಕೊಡ್ತೇನೆ ಅಂತ ಹೇಳಿದರು. ಅದಕ್ಕೆ ನಾನಂದೆ, ನನಗೆ ದುಡ್ಡು ಬೇಡ, ಬದಲಾಗಿ ನನಗೆ ಎಡುಸುಡಿ ಮಾಡಿ ಕೊಡಿ ಅಂತ ಹೇಳಿದೆ. ಪಾಪ ಅವರು ಎಡುಸುಡಿ ಮಾಡಿ ಕೊಟ್ಟು ಅದೆಷ್ಟು ದಿವಸ ಆಯಿತು ಅಂತ ಹೇಳಿದರೆ ಒಂದು ಇಡುಸುಡಿನೇ ಸವೆದೋಗ್ತಾ ಬಂತು. ಮೂರೇನೋ ಮಾಡಿ ಕೊಟ್ಟರು ಒಂದು ಬ್ಲೌಸಿಗೋಸ್ಕರ. ಹಾಗೆ ನಾನಂತೂ ಸೋಂಬೇರಿ, ಈ ಯಾವುದು ಎಡುಸುಡಿ ಮಾಡೋದು ಅಂತ ಹೇಳಿದರೆ ನನಗೆ ಉದಾಸೀನ ಆಯಿತು ಸ್ವಲ್ಪ. ಹಾಗಾಗಿ ಮೆಲ್ಲ ಅವರಿಗೆ ತಾಕಿಸ್ಬಿಟ್ಟೆ ಅಂತ ಹೇಳ್ಬೋದು. ಹಾಗೆ ಇದೊಂದು ಬಾರ್ಟರ್ ಸಿಸ್ಟಮ್ ಅಂತ ಹೇಳಿದ್ದು ನಾನು. ಏನು ವಸ್ತುವನ್ನು ಕೊಟ್ಟು ವಸ್ತುವನ್ನು ತಗೊಳ್ಳೋದು ಅಂತ ಹೇಳ್ತಾರಲ್ಲ ಹಾಗೆ. ಹಾಗೆ ಇಲ್ಲಿ ಕಟ್ಟಿಂಗ್ ಮಾಡುವ ಅದು ಕೊಟ್ಟು ಗೊತ್ತಿಲ್ಲ ನನಗಂತೂ ಒಂದು 2 ತಿಂಗಳಾಯ್ತೇನೋ ಅಂತ. ಹಾಗಾಗಿ ಈಗ ಮನಸ್ಸು ಮಾಡ್ತಾ ಇದ್ದೇನೆ ಹೊಲಿಯುವ ಅಂತ, ಅದಕ್ಕೋಸ್ಕರ ಈಗ ಇಲ್ಲಿ ಕಟಿಂಗ್ ಮಾಡ್ತಾ ಇದ್ದೇನೆ. ಈಗ ಬ್ಲೌಸಿದು ಮಾರ್ಕಿಂಗ್ ಎಲ್ಲ, ಇದು ಕೈದೆಲ್ಲ ಮಾರ್ಕಿಂಗ್ ಆಯಿತು. ಇಲ್ಲಿ ಸ್ವಲ್ಪ ಬಟ್ಟೆ ಕಡಿಮೆ ಬರ್ತದೆ, ನಾನು ಫಸ್ಟ್ ಲೈನಿಂಗ್ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಅದಾದ ನಂತರ ಬಟ್ಟೆಯಲ್ಲಿ ಮಾರ್ಕಿಂಗ್ ಮಾಡಿ ಕಟ್ ಮಾಡುವಂಥದ್ದು. ಈ ತೋಳಿದ್ದು ಕಟ್ಟಿಂಗ್ ಆಗ್ತಾ ಇದೆ. ಇನ್ನೊಂದು ಬಾರಿ ಯಾವತ್ತಾದರೂ ಅವ್ರದ್ದು ಅಳತೆಯನ್ನು ತೆಗೆದು ಕಟ್ಟಿಂಗ್ ಮಾಡುವಾಗ ನಾನು ಪೂರ್ತಿ ವಿಡಿಯೋನ ಮಾಡ್ತೇನೆ. ಯಾವ ರೀತಿ ನಾನು ಬ್ಲೌಸ್ನ ಕಟ್ ಮಾಡ್ತೇನೆ, ಯಾವ ರೀತಿ ಮಾರ್ಕಿಂಗ್ ಮಾಡ್ಕೊಳ್ತೇನೆ ಅಂತ. ಇಲ್ಲಿ ಸುಮ್ಮನೆ ಹಾಗೇ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೇನೆ ಅಷ್ಟೇ. ಎಷ್ಟು ಅಳತೆ ಏನು ಅಂತೆಲ್ಲ ಏನೂ ಹೇಳ್ತಾ ಇಲ್ಲ ನಾನಿಲ್ಲಿ. ಇನ್ನೊಂದು ಹೇಳಬೇಕು ಅಂದರೆ ಈ ವಿಡಿಯೋ ಮಾಡಿಯೇ ತುಂಬ ದಿವಸ ಆಯಿತು ಅಂತ ಹೇಳ್ಬೋದು. ಈಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಒಂದು ದಿನ ಪೂರ್ತಿದ್ದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರುವಂಥದ್ದು. ಈ ವ್ಲಾಗ್ ಮಾಡಿನೇ ಒಂದು 2 ತಿಂಗಳಾಯ್ತೇನೋ. ಮದುವೆ ಅದು ಇದು ಅಂತೆಲ್ಲ ಇತ್ತಲ್ಲ, ಅದನ್ನೇ ಶೇರ್ ಮಾಡ್ತಾ ಇದ್ದೆ. ಇದು ಗೃಹ ಪ್ರವೇಶದ್ದು ಅದು ಇದು ಅಂತ ಎಲ್ಲ. ಹಾಗಾಗಿ ಇಲ್ಲಿ ನೋಡಿ ಫ್ರಂಟ್ ಪೇಜ್ ಸೈಡಿದ್ದೀಗ ನೇರವಾಗಿ ಬಟ್ಟೆಗೆ ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಇದು ಲೈನಿಂಗಲ್ಲಿ ಮೊದಲೇ ಮಾರ್ಕಿಂಗ್ ಮಾಡಿಟ್ಕೊಂಡಿದ್ದೆ, ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡಿಕೊಂಡಿಲ್ಲ. ಅದಾದ ನಂತರ ನೆನಪಾಯಿತು ನನಗೆ ಒಂದು ವಿಡಿಯೋ ಇದು ದೊಡ್ಡದಾಗ್ತದಲ್ಲ ಅಂತೇಳಿ ಹಾಗೆಯೇ ವಿಡಿಯೋ ಮಾಡಿರುವಂಥದ್ದು.
ಹಾಗೆ ಮಾರ್ಕಿಂಗ್ ಮುಗಿತಾ ಬಂತಿಲ್ಲಿ. ಈಗ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಬಟ್ಟೆಯಲ್ಲಿ ಇಷ್ಟು ಮಾರ್ಕಿಂಗ್ ಮಾಡಿದರೆ ಸಾಕಾಗ್ತದೆ, ನಾವು ಲೈನಿಂಗಲ್ಲಿ ಪೂರ್ತಿ ಮಾರ್ಕಿಂಗ್ ಮಾಡಿರ್ತೇವಲ್ಲ, ಹಾಗಾಗಿ. ಕ್ರೀಮ್ ಕಲರ್ ಇದಾಗಿರೋದ್ರಿಂದ ಅಷ್ಟು ಸ್ಪಷ್ಟವಾಗಿ ನಿಮಗೆ ಇಲ್ಲಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬೋದು. ಇನ್ನು ಇದು ಬ್ಯಾಕ್ ಸೈಡು ಅಷ್ಟೇ ಮಾರ್ಕಿಂಗ್ ಮಾಡಿಟ್ಕೊಂಡಿದ್ದೆ. ಇಲ್ಲಿ ಬ್ಲೌಸಿದ್ದು ಫ್ರಂಟ್ ಸೈಡಿಗೆ ಒಂದು ಸೈಡ್ ಮಾತ್ರ ನಾನು ಮಾರ್ಕಿಂಗ್ ಮಾಡ್ಕೊಂಡಿದ್ದೆಲ್ಲ, ಎರಡು ಸೈಡು ನೀಟಾಗಿ ಬರೋದಕ್ಕೋಸ್ಕರ ದಪ್ಪಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಕೈಯಲ್ಲಿ ಒಂದ್ಸಲಿ ತಟ್ಟಿದರೆ ಎರಡು ಸೈಡಲ್ಲೂ ನೀಟಾಗಿ ಬರ್ತದೆ. ಆಮೇಲೆ ನಮಗೆ ಹೊಲಿಗೆ ಮಾಡೋದಕ್ಕೆ ಸುಲಭ ಆಗ್ತದೆ ಅಂತ. ನೋಡಿ, ಇಲ್ಲಿ ಈ ಕಡೆ ಕೂಡ ಬಂತು. ಈಗ ಒಮ್ಮೆ ಮಾರ್ಕ್ ಮಾಡಿಕೊಂಡ್ರೆ ಸುಲಭ ಆಗ್ತದೆ ಆಮೇಲೆ ಹೊಲಿಲಿಕ್ಕೆ ಅಂತ. ನೀಟಾಗಿ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಆಯಿತು, ಮಾರ್ಕಿಂಗ್ ಮಾಡಿದ್ದಾಯಿತು, ಕಟ್ಟಿಂಗ್ ಮಾಡಿದ್ದು ಆಯಿತು. ಇನ್ನು ಹೊಲಿಯೋದು ನಾಳೆ. ಇಷ್ಟು ಸಾಕು. ಇನ್ನು ಮಧ್ಯಾಹ್ನಕ್ಕೆ ಸಾರು ರೆಡಿ ಮಾಡಬೇಕು. ಅದಕ್ಕೆ ಅಂತ ಇಲ್ಲಿ ಇದು ಪಾರ್ವತಿ ಅಕ್ಕನ ಅಕ್ಕನ ಮನೆಯಿಂದ ತಂದಿರುವಂತಹ ಕಾಡು ಮಾವು. ಈ ಬಾರಿ ಅಂತೂ ನಮಗೆ ಸಿಗಲೇ ಇಲ್ಲ, ಇದೇ ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು ಅಂತ ಹೇಳ್ಬೋದು. ಇನ್ನು ನಮ್ಮಲ್ಲೂ ಆಗಿದೆ, ಅದು ಇನ್ನು ಹಣ್ಣಾಗೋದು ಸ್ವಲ್ಪನೇ ಆಗಿರುವಂಥದ್ದು, ಒಂದು ರೆಂಬೆಲೆ ಆಗಿರುವಂಥದ್ದು. ಅದು ಹಣ್ಣಾದರೆ ಮಾರ್ಚ್ ಇದು ಮೇ ಜೂನಲ್ಲಿ ಆಗ್ಬೋದೇನೋ. ಇಲ್ಲಿ ಚಂದದೊಂದು ಚೆಂಡ್ರು ಪುಳ್ಳಿ ರೆಡಿ ಮಾಡ್ತಾ ಇದ್ದೇನೆ. ಮಾವಿನ ಹಣ್ಣಿನ ಸಾಸಿವೆ ಇದಿದ್ದರೆ ಅಂತೂ ಎಷ್ಟು ಅನ್ನ ಬೇಯಿಸಿದರೂ ಸಾಕಾಗೋದಿಲ್ಲ ಅಂತ ಹೇಳ್ಬೋದು. ಅಷ್ಟು ಊಟ ಸೇರ್ತದೆ, ಅಷ್ಟು ರುಚಿಯಾಗಿರ್ತದೆ. ನಮ್ಮದೆಲ್ಲರದ್ದು ಆಲ್ ಟೈಮ್ ಫೇವ್ರೇಟ್ ಅಂತ ಹೇಳ್ಬೋದು. ತುಂಬಾ ಇಷ್ಟ. ನಿಮಗೂ ಸ್ವಲ್ಪ ಬಾಯಲ್ಲಿ ನೀರು ಬರಲಿ ಅಂತ ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೆ ನಾನು. ಇದು ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇರುವಂಥದ್ದಲ್ಲ, ಇದಕ್ಕಿಂತ ಮುಂಚೆ ಕೂಡ ನಾನು ಇದನ್ನು ಶೇರ್ ಮಾಡಿಕೊಂಡಿದ್ದೆ ಯಾವ ರೀತಿ ಮಾಡೋದು ಅಂತ. ಹಾಗೆ ಹೆಚ್ಚಿನವರಿಗೀಗ ಮಾವಿನಕಾಯಿ ಸಿಗೋದೇ, ಮಾವಿನ ಹಣ್ಣು ಸಿಗೋದೇ ಕಷ್ಟ. ಹಾಗಾಗಿ ನಿಮಗಂತೂ ಕೊಡಲಿಕ್ಕಂತೂ ಆಗೋದಿಲ್ಲ. ಈಗಾದರೂ ನಿಮಗೆ ಸ್ವಲ್ಪ ಆಸೆ ಭರಿಸುವ ಅಂತ. ಹಾಗೆ ಸರಿ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.
ಮಧ್ಯಾಹ್ನ ತನಕದ ವ್ಲಾಗ್ ಇದು ಬೆಳಿಗ್ಗೆಯಿಂದ. ಇನ್ನು ಮಧ್ಯಾಹ್ನದ ನಂತರದ್ದು ಕೆಲಸ ಬೇರೆಯೇ ಇರ್ತದೆ. ಸರಿ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.